ಕಮ್ಮಿ.
ತಂತಿ ಬೆಲೆ ಹಾಕ್ಸ್ತೀವಿ ಅಂದ್ರೆ ಒಂದು
ಒಂದು ಈಗಿನ ರೇಟಲ್ಲಿ ಕಮ್ಮಿ ಆಗುತ್ತೆ.
15,000ದಿಂದ ಕಂಪ್ನಿ ಮೋಟರ್ ಸ್ಟಾರ್ಟ್ ಆಗುತ್ತೆ ಸರ್. 60,000ದವರೆಗೂ ಐತೆ. ನಾವು ನೋಡ್ರೆ ನಾವು ತಂದು ಹಾಕಿರೋದು ಈಗ 15ರಿಂದನೂ ಹಾಕಿದೀವಿ, 60ರವರೆಗೂ ಹಾಕಿದ್ವಿ.
ಓಕೆ. ಅದು ಗೇಜ್ ಮೇಲೆ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು ಸರ್, ಹೌದು ಸರ್. ಸರ್ ಒಂದು ಸ್ಟ್ಯಾಂಡರ್ಡ್ ಸೈಜಿಗೆ ಮಾಡಿದ್ರೆ 30,000 ಬರುತ್ತೆ.
30,000 ಬರುತ್ತೆ.
ಮಿಡ್ ಲೆವೆಲ್ ಅಂದ್ರೆ 20ರಿಂದನೂ ಮಾಡ್ಬೋದು.
ಮಾಡ್ಬೋದು ನಾವು ಅದಕ್ಕೆ ಯಾವ ತರ.
ಗೇಜ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಓಕೆ, ಖಂಡಿತ.
ಲಾಸ್ಟ್ ಇಯರ್ ಎಲ್ಲ ಬೋರ್ ಕೊರ್ಸಿ ಒಂದ್ ವರ್ಷ ಎಲ್ಲ ಮೆಕ್ಕೆಜೋಳ ಬೆಳೆದ್ವಿ.
ಓಕೆ.
ನೀರ್ ಹೆಂಗ್ ಬರ್ತವೆ ಅಂತೆಲ್ಲ ನೋಡ್ಕೊಂಡ್ವಿ, ನೀರ್ ಚೆನ್ನಾಗಿತ್ತು.
ಹಾ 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 ಹಾ.
ಹಂಗಾಗಿ ಎಲ್ಲ ಡ್ರಿಪ್ ಮಾಡಿ 8-8 ದಾಯಕ್ಕೆ ಫಸ್ಟ್ ದಾಯ ಮಾಡಿಸಿ ಆಮೇಲೆ ಡ್ರಿಪ್ ಮಾಡಿ ಈಗ ಸಸಿ ಹಾಕ್ತದೆ.
ಓಕೆ. ಓಕೆ.
ಎಲ್ಲ ತರಕಾರಿ ಈಗ ಬೆಳೆದಿರ್ತೀವಿ, ಇವತ್ತಿರೋ ರೇಟ್ ಬೆಳಿಗ್ಗೆ ಇರಲ್ಲ, ನಾವು ಮಾರ್ಕೆಟಿಗೆ ಹೋಗೋಷ್ಟೊತ್ತಿಗೆ ಇರಲ್ಲ. ಇದು ಹಂಗಿಲ್ಲ, 100ರಿಂದ 110 ಬೆಸ್ಟ್.
ಹೌದೌದು. ಹ್ಮ್ ಹ್ಮ್. ಹಾ
ಮೈನ್ ಲೈನ್ ಎಲ್ಲ 2.5 ಮಾಡಿದೀವಿ, ಸಬ್ ಲೈನ್ ಎಲ್ಲ 1.5 ಮಾಡಿದೀವಿ.
ಓಕೆ. ಓಕೆ.
ಮುಂಚೆ ಎಲ್ಲ ಒಂದು ಕಾಲ್ ಮಾಡೋರು, ಮುಂಚೆ ಎಲ್ಲ 12 mm ಲ್ಯಾಟ್ರಲ್ ಹಾಕೋರು, ಈಗ 16 mm ಲ್ಯಾಟ್ರಲ್.
ಒಂದು ಕಾಲ್ ಮಾಡೋರು. ಹ್ಮ್. ಓಕೆ, ಇದು 16 mm.
ಎಲ್ಲ ಒಂದ್ ಸ್ವಲ್ಪ ಸ್ಟ್ಯಾಂಡರ್ಡ್ ಸೈಜ್ ಮಾಡ್ತಾ ಇದೀವಿ.
ಹಾ ಹಾ ಹಾ, ಓಕೆ, ಸ್ಟ್ಯಾಂಡರ್ಡ್.
ಮುಂಚೆ ಎಲ್ಲ 9-9 ಮಾಡ್ತಿದ್ವಿ, ಅದಕ್ಕೆ ಬಿಸಿಲು ಜಾಸ್ತಿ ಬೀಳುತ್ತೆ ಅಂತೇಳಿ ಈಗ 8-8 ಫೈನಲ್ ಮಾಡಿದೀವಿ.
ಓಕೆ. ಹಾ ಹಾ ಹಾ
ಹಳೆ ತೋಟ ಅಂದ್ರೆ 60-70 ವರ್ಷದ್ದಲ್ಲ, 30ರಿಂದ 40 ವರ್ಷದ್ದು ಗೋಟಾದ್ರೆ ಚೆನ್ನಾಗಿ.
ಹಾ. ಓಕೆ.
ಆ ಬೀಜ ಹಾಕಿದ್ರೆ ಪೌಷ್ಟಿಕವಾಗಿರ್ತವೆ.
ಹಾ ಹಾ. ಓಕೆ. ಒಳ್ಳೆ ಸಸಿ ಅಂತೇಳಿ ಉತ್ತಮ ತಳಿ ಅಂತ ಹೋಗಿದ್ರ.
ಹಂಗಾಗಿ ಅಲ್ಲಿ ಜಾಸ್ತಿ. ಹೌದೌದು, ಗ್ಯಾಪ್ ಬಿಡ್ತೀವಿ. ಈಗ ನಾವು ಟ್ರ್ಯಾಕ್ಟ್ರಿ ಓಡಲಿಕ್ಕೆ ಸೆಂಟ್ರಿಗೆ ಒಂದು 12 ಅಡಿ ಗ್ಯಾಪ್ ಇಟ್ಕೊಂಡಿದ್ವಿ, ಗೊಬ್ಬರ ಹೂಡು ಅದೆಲ್ಲ ಇರ್ಲಿಕ್ಕೆ.
ಓಕೆ.
ಹಂಗಾಗಿ ಎಷ್ಟು ಗ್ಯಾಪ್ ಬಿಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾ okay.
Sir SM ಚಿದಾನಂದಯ್ಯ, Chikkappanalli, ಮಾದನಾಯಕನಹಳ್ಳಿ ಪೋಸ್ಟ್, ಚಿತ್ರದುರ್ಗ ತಾಲೂಕ್, ಚಿತ್ರದುರ್ಗ ಜಿಲ್ಲೆ.
Okay. ಹಾ ಹಾ. ಓಕೆ. ಹಾ ಓಕೆ. ಸರ್, ಇಲ್ಲಿ ಎಷ್ಟು ಎಕರೆ ಜಮೀನು ಬರುತ್ತೆ ಟೋಟಲ್?
ಸರ್ ಇದು 10 ಎಕರೆ ಜಮೀನಿದು, ಒಂದೇ ಸರ್ವೆ ನಂಬರು.
ಹಾ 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 ಓಕೆ ಓಕೆ. ಸರ್, ಇದನ್ ಬಿಟ್ಬಿಟ್ಟು ನಿಮ್ದು ಹಳೆ ತೋಟ ಬೇರೆ ಇದೆಯಾ?
ಹಳೆ ತೋಟ ಇದೆ ಸರ್.
ಎಷ್ಟು ವರ್ಷದ ಇದೆ?
ಸರ್ 35 ವರ್ಷದ ಗಿಡ ಸರ್ ಈಗ.
ಹಾ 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 ಹಾ. 35 ವರ್ಷದ ಗಿಡ.
ಹೌದು, ಚೆನ್ನಾಗಿ ಬಂದಿದೆ ಸರ್, ಚೆನ್ನಾಗಾಗಿದೆ.
ಫಸಲೆಲ್ಲ ಚೆನ್ನಾಗ್ ಬರುತ್ತೆ ಅಣ್ಣಾರ? ಚೆನ್ನಾಗಿದೆ. ಓಕೆ ಓಕೆ. ಸ್ನೇಹಿತರೆ, ಸರ್ ಹೇಳ್ದಂಗೆ ಇದು ಹೊಸದಾಗಿ ಜಮೀನ್ ರೆಡಿ ಮಾಡ್ತಿರೋದು. ಇದು ಡ್ರಿಪ್ ವೈರಿಂದು ಮತ್ತೆ ಇದು ಏನು ಸಸಿ ತಂದಿದ್ರೆ ನಾಟಿ ಮಾಡ್ಸಿರೋದು ಅವ್ರ ಮಗ ಪ್ರಶಾಂತ್ ಕುಮಾರ್ ಅಂತ ಹೇಳಿ ಅವ್ರು ಬರ್ತಾರೆ, ಅವ್ರ ಮುಂದೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಸರ್, ಈ ಅಡಿಕೆ ಕೃಷಿ ಮಾಡ್ತಾ ಇದ್ದೀರಾ, ಹೆಂಗ್ ಅನ್ನಿಸ್ತಾ ಇದೆ ನಿಮ್ಗೆ ಈ ದೀರ್ಘವಾದ ಕೃಷಿ ಜೀವನದಲ್ಲಿ?
ಹಾ, ಅಂದ್ರೆ ನೀರಿದ್ರೆ ಮಾತ್ರ ಇದು ಸರ್ ಅಡಿಕೆ ರೈತರಿಗೆ, ಇಲ್ಲ ಅಂದ್ರೆ ಬಹಳ ತೊಂದರೆ ಆಗುತ್ತೆ.
ಹಾ ಹಾ ಹಾ. ಓಕೆ. ಹಾ
ಅಂದ್ರೆ ಈ ಹೊಲದಲ್ಲಿ ಒಂದ್ ಸ್ವಲ್ಪ ನೀರ್ ಸಿಕ್ಕಿರೋದ್ರಿಂದ ನಾವು ಒಂದು ವರ್ಷ ಮೆಕ್ಕೆಜೋಳ ಬೆಳೆದು ನೀರ್ ನೋಡ್ಕೊಂಡ್ವಿ, ನೀರ್ ಯಾವ ರೀತಿ ಬರುತ್ತೆ.
ಹಾ ಹಾ ಓಕೆ. ಹಾ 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 ಓಕೆ.
ನಮಗೆ ಬರಗಾಲ ಬಂತು ಹಿಂದಿನ ವರ್ಷ, ಸ್ವಲ್ಪ ಚೆನ್ನಾಗಿ ನಡೆದು, ಅದರಿಂದ ನಾವು ಅಡಿಕೆ ಮಾಡ್ತಾ ಇದೀವಿ.
ಹಾ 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 ಓಕೆ. ಸ್ನೇಹಿತರೆ, ಸರ್ ಇಲ್ಲಿವರೆಗೂ ಹೇಳಿದ್ರು. ಈ ನೆಕ್ಸ್ಟ್ ಸರ್ಗೆ ಇದೆಲ್ಲ ಗೊತ್ತು ಓವರ್ ಆಲ್ ಆಗಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು. ಬಟ್ ಈ ಡ್ರಿಪ್ ಲೈನ್ ಇಂದ ಎಷ್ಟು ಖರ್ಚಾಯ್ತು, ಅಡಿಕೆ ಸಸಿ ಎಲ್ಲಿ ತಂದ್ರು ಅಂತ ಹೇಳ್ಬಿಟ್ಟು ಅವ್ರ ಮಗ ಬರ್ತಾರೆ, ಊಟ ತರ್ಲಿಕ್ಕೆ ಹೋಗಿದ್ದಾರೆ. ನೆಕ್ಸ್ಟ್ ಅವ್ರ ಮಾಹಿತಿ ನಾನು ಕಂಟಿನ್ಯೂ ಮಾಡ್ತೀನಿ. ಸರ್, ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟರೆ ನಮಸ್ಕಾರ ಸರ್.
ನಮಸ್ಕಾರ ಸರ್, ನಮಸ್ಕಾರ.
ನಿಮ್ಮ ಹೊಲದಲ್ಲಿ ಇವತ್ತು ಏನು ಡ್ರಿಪ್ ಹಳ್ಳಿ ಹೇಳ್ಕೊಂಡು ಅಡಿಕೆ ನಾಟಿ ಮಾಡ್ಬಿಟ್ಟು ಇವತ್ತು ಎಲ್ಲ ಕ್ಲಿಯರ್ ಮಾಡ್ತಿದ್ದೀರಾ ನಾಟಿ, ಇದ್ರ ಮಾಹಿತಿ ಹೆಸರು ಊರು ಪರಿಚಯ ಮಾಡ್ಕೊಡೋಣ.
ಸರ್ ನಮ್ದು ಚಿಕ್ಕಪ್ಪನಹಳ್ಳಿ ಗ್ರಾಮ, ಪ್ರಶಾಂತ್ ಅಂತೇಳಿ, ಚಿತ್ರದುರ್ಗ ಡಿಸ್ಟಿಕ್ ಬರುತ್ತೆ.
ನಿಮ್ಮ ಹೆಸರಣ್ಣ? ಹಾ ಓಕೆ ಅಣ್ಣ, ಇದು ಓಕೆ ಅಣ್ಣ, ಇದು ಟೋಟಲ್ ಎಷ್ಟು ಎಕರೆ ಜಮೀನು ಬರುತ್ತೆ?
ಸರ್ 10 ಎಕರೆ ಇದೆ.
ಓಕೆ, ಇದು ಯಾವ ತರ ನೆಲ ಅಣ್ಣ ಇದು?
ಇದು ಕೆಂಪು ಮಿಕ್ಸ್ ಕಲ್ಲು ಚಟ್ ಭೂಮಿ, ಕೆಂಪು ಮಿಕ್ಸ್ ಇದೆ.
ಹಾ ಓಕೆ ಅಣ್ಣ, ಇವತ್ತು ಏನು ಅಡಿಕೆ ನಾಟಿ ಮಾಡ್ತಾ ಇದ್ದೀರಾ, ಈ ಅಡಿಕೆ ದಾಯ ಪಶ್ಚಿಮ ಉತ್ತರ ದಕ್ಷಿಣ ಅಣ್ಣ?
ಸರ್ ಎಲ್ಲ 8 8 ಮಾಡಿದೀವಿ.
ಹಾ ಹಾ ಹಾ
ಇದು ಈಗ ರನ್ನಿಂಗ್ ಇರೋದು ಸ್ಟ್ಯಾಂಡರ್ಡ್ ಇದು. ಮುಂಚೆ ಎಲ್ಲ 9 9 ಮಾಡ್ತಿದ್ವಿ, ಅದಕ್ಕೆ ಬಿಸಿಲು ಜಾಸ್ತಿ ಬೀಳುತ್ತೆ ಅಂತೇಳಿ ಈಗ 8 8 ಫೈನಲ್ ಮಾಡಿದ್ವಿ.
ಸ್ಟ್ಯಾಂಡರ್ಡ್. ಓಕೆ. ಹಾ ಹಾ ಓಕೆ.
ಈಗ
ನಿಮ್ಮೂರು ಸುತ್ತಮುತ್ತ ಎಲ್ಲ ಈಗ ಪ್ರೆಸೆಂಟ್ 8 8
8 8 ಜಾಸ್ತಿ ಇರೋದು 8 8, 9 6, 7.5 7.5 ಎಲ್ಲ ಮಾಡ್ತಾರೆ.
ಹಾ ಹಾ ಓಕೆ
8 8 ಎಲ್ಲದಕ್ಕೂ ವರ್ಕೌಟ್ ಆಗುತ್ತೆ.
ಓಕೆ ಅಣ್ಣ, ಇವತ್ತು ಹೊಸದಾಗೆ ಈ ನಿಮ್ಮ ಈ ಜಮೀನ್ಗೆ ಸಸಿ ಹಾಕ್ತಾ ಇದೀರಾ, ನಿಮ್ದು ಇದನ್ನ ಬಿಟ್ಬಿಟ್ಟು ಬೇರೆ ಹಳೆ ತೋಟ ಏನಾದ್ರು ಇದೆಯಾ?
ಐದೆ ಸರ್, ಒಂದು 40 ವರ್ಷ ತೋಟ ಐತೆ.
ಹಾ ಓಕೆ. ಅದೆಲ್ಲ ದಾಯ ಏನೈತೆ ಅಣ್ಣ?
ಅದೆಲ್ಲ 9 9 ಐತೆ.
ಹಾ ಓಕೆ ಅಣ್ಣ, ಅದ್ರಲ್ಲಿ ಫಸಲೆಲ್ಲ ಹೆಂಗ್ ಬರ್ತೈತೆ ನಿಮ್ಮ?
ಫಸಲು ಚೆನ್ನಾಗಿ ಬರುತ್ತೆ ಸರ್ ಅದ್ರಲ್ಲಿ.
ಓಕೆ, ಯಾವ ಅಡಿಕೆ ಗೋಟೆಲ್ಲ ಯಾವ ಊರ್ ಕಡೆ?
ಸರ್ ಭೀಮ್ ಸಮುದ್ರ ಸೈಡ್.
ಭೀಮಸಮರ ಸೈಡ್. ಓಕೆ, ಈ ಅಡಿಕೆ ಸಸಿ ಅಣ್ಣ ಎಲ್ಲಿಂದ ತಂದ್ರಿ ಇದನ್ನ?
ಸರ್ ಈಗ ಚನ್ನಗಿರಿ ಹೋಗಿದೀವಿ ಸಸಿ ತರ್ಲಿಕ್ಕೆ.
ಓಕೆ, ಏನಕ್ಕೆ ಕಾರಣ ಚನ್ನಗಿರಿಗೆ ಹೋಗ್ಲಿಕ್ಕೆ?
ಚನ್ನಗಿರಿಯಲ್ಲಿ ಹಳೆ ತೋಟ ಬಹಳ ಇದಾವೆ.
ಹಾ ಹಾ
ಹಳೆ ತೋಟ ಅಂದ್ರೆ 60-70 ವರ್ಷದ್ದಲ್ಲ, 30ರಿಂದ 40 ವರ್ಷದ್ದು ಗೋಟ ಆದ್ರೆ ಚೆನ್ನಾಗಿ ಆ ಬೀಜ ಹಾಕಿದ್ರೆ ಪೌಷ್ಟಿಕವಾಗಿರ್ತವೆ.
ಹಾ ಓಕೆ. ಹಾ ಹಾ ಓಕೆ, ಒಳ್ಳೆ ಸಸಿ ಅಂತೇಳಿ ಉತ್ತಮ ತಳಿ ಅಂತ ಹೋಗಿದ್ರ.
ಹಂಗಾಗಿ ಅಲ್ಲಿ ಜಾಸ್ತಿ. ಹೌದೌದು ಹೌದು
ಓಕೆ ಅಣ್ಣ, ಇದು ಎಷ್ಟು ದಿವಸ ಆಯ್ತು ತಂದು, ಏನ್ ರೇಟ್ ಕೊಡ್ತಂದ್ರಿ?
ಸರ್. 20ರಿಂದ 25, 30 ರೂಪಾಯಿ ತನಕ ನಡೀತವೆ.
ಹಾ ಹಾ
ಸೊಸಿ ಡೆವಲಪ್ಮೆಂಟ್ ಮೇಲೆ ರೇಟ್ ಫಿಕ್ಸ್ ಮಾಡ್ತಾರೆ.
ಹಾ ಹಾ ಓಕೆ ಓಕೆ.
ಸ್ವಲ್ಪ ಬಡ್ಡೆ ಸ್ಟ್ರೆಂತ್ ಇರೋದು, ಹೈಟ್ ಇರೋದು, ಪ್ಯಾಕೆಟ್ 1 kg packet ಆದ್ರೆ ಒಂದು 25 ರೂಪಾಯಿ, 2 kg ಆದ್ರೆ 30, 40 ಹಿಂಗೆಲ್ಲ ಸಿಗುತ್ತೆ ಸರ್.
ಹ್ಮ್ ಹ್ಮ್ ನೀವೇನ್ ರೇಟ್ ಕೊಟ್ಟಿದ್ರಣ್ಣ ಹೆಚ್ಚು ಕಮ್ಮಿ?
ಸರ್ 30 ರೂಪಾಯಿ ಕೊಡ್ತದೆ.
ಓಕೆ, 30 ರೂಪಾಯಿ ಟ್ರಾನ್ಸ್ಪೋರ್ಟ್ ನಿಮ್ದೆ.
ಹಾಂ, ಟ್ರಾನ್ಸ್ಪೋರ್ಟ್ ನಮ್ದು.
ಓಕೆ ಅಣ್ಣ, ಒಂದ್ ಎಕರೆ ಲೆಕ್ಕದಾಗ ಹೇಳ್ರಿ, ಟೋಟಲ್ ಬೌಂಡ್ರಿಗಾರ ಎಷ್ಟು ಗಿಡ ಬಿದ್ದ, ಒಂದ್ ಎಕರೆಗೆ ಎಷ್ಟು ಬೀಳ್ತವೆ?
ಸರ್ ಎಕರೆಗೆ 8 8 ಆದ್ರೆ 650 ಬೀಳ್ತವೆ.
ಹ್ಮ್ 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 8 8 ಆದ್ರೆ ಓಕೆ.
8 8 8 8 ಆದ್ರೆ 650 ಸೊಸಿ ಬೀಳುತ್ತೆ ಒಂದ್ ಎಕರೆ.
ಹೆಚ್ಚು ಕಮ್ಮಿ ಬೀಳ್ತವೆ. ಹೊಲ ಚೌಕ ಇರುತ್ತಾ, ಗೋಡಿ ಇದೆಯಾ, ಕೊಲ್ಲೆ ಇದೆಯಾ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದೌದು ಸರ್, ಹೌದು.
ಯಾಕಂದ್ರೆ ಕೊಲ್ಲೆ ಸಾಲಲ್ಲಿ.
ನಾವು ಎಷ್ಟು ಗ್ಯಾಪ್ ಬಿಡ್ತೀವಿ, ಈಗ ನಾವು ಟ್ರ್ಯಾಕ್ಟ್ರಿ ಓಡಲಿಕ್ಕೆ ಸೆಂಟ್ರಿಗೆ ಒಂದು 12 ಅಡಿ ಗ್ಯಾಪ್ ಬಿಟ್ಕೊಂಡಿದ್ವಿ, ಗೊಬ್ಬರ ಹೂಡು ಅದೆಲ್ಲ ಇರ್ಲಿಕ್ಕೆ.
ಓಕೆ.
ಹಂಗಾಗಿ ಎಷ್ಟು ಗ್ಯಾಪ್ ಬಿಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾ ಓಕೆ.
ಅಣ್ಣ, ಈ ಹೊಲದಲ್ಲಿ ಬೋರ್ ಯಾವಾಗ ಕೊರೆಸಿದ್ರಿ? ಹೊಸ್ದಾಗ್ ಕೊರೆಸಿದ್ರ, ಹೊರಗಡೆ ನೀರ್ ತರ್ತಿದ್ರ, ಹೆಂಗ್ ಮಾಡ್ಕೊಂಡಿದ್ರ?
ಸರ್, ಲಾಸ್ಟ್ ಇಯರ್ ಎಲ್ಲ ಬೋರ್ ಕೊರ್ಸಿ ಒಂದ್ ವರ್ಷ ಎಲ್ಲ ಮೆಕ್ಕೆಜೋಳ ಬೆಳೆದ್ವಿ.
ಓಕೆ.
ನೀರ್ ಹೆಂಗ್ ಬರ್ತವೆ ಅಂತೆಲ್ಲ ನೋಡ್ಕೊಂಡ್ವಿ, ನೀರ್ ಚೆನ್ನಾಗಿತ್ತು.
ಹಾ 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 ಹಾ.
ಹಂಗಾಗಿ ಎಲ್ಲ ಡ್ರಿಪ್ ಮಾಡಿ 8-8 ದಾಯಕ್ಕೆ ಫಸ್ಟ್ ದಾಯ ಮಾಡಿಸಿ ಆಮೇಲೆ ಡ್ರಿಪ್ ಮಾಡಿ ಈಗ ಸಸಿ ಆಗ್ತದೆ.
ಓಕೆ. ಓಕೆ ಅಣ್ಣ, ಇದು ನಿಮ್ಮೂರ್ ಕಡೆಯಲ್ಲಿ ಅಂತರ್ಜಲ ಎಷ್ಟು ಅಡಿಯಿಂದ ನೀರು ಸ್ಟಾರ್ಟ್ ಆಗುತ್ತೆ, ಎಷ್ಟು ಅಡಿ ಬೀಳುತ್ತೆ, ಯಾವ ತರ ಬರುತ್ತೆ ನೀರು?
ಸರ್, 100 ಅಡಿ 120 ಅಡಿಯಿಂದ ಹಿಡಿದು 800 ಅಡಿವರೆಗೂ ಡಿಪ್ ಮಾಡ್ತಾರೆ.
ಓಕೆ. ಹಾ ಹಾ ಹಾ.
ಗ್ಯಾಪ್ಸ್ ಅದ್ರೊಳಗೆ ಎಷ್ಟೆಷ್ಟು ಸಿಗ್ತವೆ, ಆಲ್ಮೋಸ್ಟ್ 800 ಅಡಿ ಅವರೇಜ್.
ಓಕೆ.
150 ಅಡಿಯಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ ಅಣ್ಣ, ಇದು ಟೋಟಲ್ ದೊಡ್ಡ ಜಮೀನು. ಈಗ ಬಲ್ಕ್ ಆಗಿ ಅಡಿಕೆ ಹಾಕ್ತಾ ಇದೀರಾ, ಏನಕ್ಕೆ ಅಡಿಕೆಗೆ ಹೋಗ್ತಾ ಇದೀರಾ? ಬೇರೆ ಬೆಳೆಗಳಿದ್ವು, ಆಮೇಲೆ ಮೇಂಟೆನೆನ್ಸ್ ಯಾವ ತರ ಮಾಡ್ಬೇಕು ಅಂತಿದ್ರ? ನಿಮ್ಗೆ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇರುತ್ತೆ, ಸ್ವಲ್ಪ ಮಾಹಿತಿ.
ನೀರಿದ್ರೆ ಅಡಿಕೆ ಬೆಸ್ಟ್ ಸರ್.
ನೀರಿದ್ರೆ.
ನೀರಿದ್ರೆ.
ಹಾ ಹಾ.
ಬೇರೆ ಬೆಳೆಗಳೊಳಗೆ ಏನಾಗುತ್ತೆ ಅಂದ್ರೆ ಈ ಲೇಬರ್ ಸಮಸ್ಯೆ, ಈ ಮೆಡಿಸನ್ ಅಂಗಡಿದು ಎಲ್ಲ ತರಕಾರಿ ಈಗ ಬೆಳೆದಿರ್ತೀವಿ, ಇವತ್ತಿರೋ ರೇಟ್ ಬೆಳಿಗ್ಗೆ ಇರಲ್ಲ, ನಾವು ಮಾರ್ಕೆಟಿಗೆ ಹೋಗೋಷ್ಟೊತ್ತಿಗೆ ಇರಲ್ಲ.
ಓಕೆ. ಹಾ ಹಾ. ಹೌದೌದು.
ಇದು ಹಂಗಿಲ್ಲ. ಈಗ ಒಂದು 25-30 ವರ್ಷದ ಒಂದು 30,000ದಿಂದ ಹಿಡಿದು 45,000 ಅವರೇಜ್ ಸಿಗುತ್ತೆ ನಮ್ಗೆ.
ಹ್ಮ್ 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 ಹ್ಮ್.
ರೈತರು ನಂಬ್ಕೊಂಡು ಬೆಳಿಬೋದು ಇದನ್ನ.
ಹಾ ಹಾ
ನೀರ್ ಮಾತ್ರ ಅದೇ ಮಳೆ ಬರ್ಬೇಕು, ಇಲ್ಲ ಬೋರ್ವೆಲ್ ನೀರ್ ಚೆನ್ನಾಗಿ ಬೆಸ್ಟ್.
ಹಾ. ನೀರ್ ಚೆನ್ನಾಗಿದ್ರೆ ಅಡಿಕೆದೇನ್ ತೊಂದ್ರೆ ಇಲ್ಲ. ಹಾ ಓಕೆ ಅಣ್ಣ, ಆಯ್ತು. ಇವಾಗ ಡ್ರಿಪ್ ಲೈನ್ ಮಾಡ್ಕೊಂಡಿದ್ರ, ಎಂಟೇರ್ ಜಮೀನಿಗೆ ಎಷ್ಟು ಪೈಪ್ ಲೈನ್ ಮಾಡ್ಕೊಂಡಿದ್ರ, ಎಷ್ಟು ಇಂಚಿಂದ ಒಳಗಡೆ ಮೇನ್ ಲೈನ್ ಹಾಕೊಂಡಿದ್ರ, ಗೇಟ್ ವಾಲ್ ಹಂಗೆ ಒಂದ್ ಗೇಟ್ ವಾಲ್ ಆನ್ ಮಾಡಿದ್ರೆ ಎಷ್ಟು ಗಿಡಕ್ಕೆ ಹೋಗ್ತವೆ?
ಸರ್, ಒಂದು ಗೇಟ್ ವಾಲ್ ಬಂದು ಒಂದು ಗೇಟ್ ವಾಲ್ಗೆ 100ರಿಂದ 110 ಗಿಡದೊಳಗೆ ನಾವು ಮಾಡ್ಕೊಂಡಿದೀವಿ.
ಹಾ, 110 ಗಿಡಕ್ಕೆ.
ಇವತ್ತು ಒಂದು ವಾಲಿಗೆ ಏನಿಲ್ಲ ಅಂದ್ರೂ 200-210 ಗಿಡ ನೆನ್ಸ್ಬೋದು.
ಹ್ಮ್ ಹ್ಮ್ ಹ್ಮ್.
ಬರಗಾಲ ಬಂದ ನೆನ್ಸಕ್ಕಾಗಲ್ಲ ಅಂತೇಳಿ ಕಂಟ್ರೋಲ್ ವಾಲ್ಗಳು ನಾವು ಮಾಡ್ಕೊಂಡಿದ್ವಿ.
ಓಕೆ. ಹ್ಮ್.
100ರಿಂದ 110 ಬೆಸ್ಟ್.
ಹಾ ಓಕೆ.
ಮೈನ್ ಲೈನ್ ಎಲ್ಲ 2.5 ಮಾಡಿದೀವಿ, ಸಬ್ ಲೈನ್ ಎಲ್ಲ 1.5 ಮಾಡಿದೀವಿ.
ಓಕೆ.
ಮುಂಚೆ ಎಲ್ಲ ಒಂದು ಕಾಲ್ ಮಾಡೋರು, ಮುಂಚೆ ಎಲ್ಲ 12 mm ಲ್ಯಾಟ್ರಲ್ ಹಾಕೋರು, ಈಗ 16 mm ಲ್ಯಾಟ್ರಲ್ ಎಲ್ಲ ಒಂದ್ ಸ್ವಲ್ಪ ಸ್ಟ್ಯಾಂಡರ್ಡ್ ಸೈಜ್ ಮಾಡ್ತಾ ಇದೀವಿ
ಒಂದು ಕಾಲ್ ಮಾಡೋರು. ಹ್ಮ್. ಓಕೆ, ಇದು 16 mm. ಹಾ ಹಾ ಹಾ. ಅಣ್ಣ, ನೀವು ನೋಡಿರೋ ಪ್ರಕಾರ ಹೆಚ್ಚು ಕಮ್ಮಿ ಅಡಿಕೆ ಚೆನ್ನಾಗಿ ಆರೈಕೆ ಮಾಡಿದ್ರೆ ಒಂಬಳೆ ಯಾವಾಗ ಸ್ಟಾರ್ಟ್ ಆಗುತ್ತೆ, ನಮಗೆ ಕೈಗೆ ದುಡ್ಡು ಬರೋದು ಎಷ್ಟು ವರ್ಷ ಆದ್ಮೇಲೆ ಅಡಿಕೆಯಲ್ಲಿ ಫಸಲು ಕೀಳೋದು?
ಸರ್. ಅದೇ 3.5ರಿಂದ 4 ವರ್ಷಕ್ಕೆ ಫಸಲು ಬಂದಿದಾವೆ.
ಹಾ ಹಾ ಹಾ.
ನಮ್ಮವೇ ಭಾಳ ಸಲ ಬಂದಿದಾವೆ.
ಓಕೆ.
ಬಟ್ ಕ್ಲೀನಾಗೆಲ್ಲ ಅವರೇಜ ಸಿಗ್ಬೇಕಂದ್ರೆ 5-6 ವರ್ಷದಿಂದಲೇ ಸಿಗಲ್ಲ.
ಸೀರಿಯಸ್. ನಮಗೆ ಕೈ ದುಡ್ಡು ಎಣಿಸ್ಬೇಕು ಒಂದ್ ಒಳ್ಳೆ.
ಕ್ಲೀನಾಗಿ ಎಲ್ಲ ಹಾಕಿರೋ ಬಂಡವಾಳ ನಮಗೆ ರಿಟರ್ನ್ ಬರ್ಬೇಕಂದ್ರೆ 5ರಿಂದ 6ನೇ ವರ್ಷ ಬರುತ್ತೆ ನೋಡಿ.
ಹಾ, 6ನೇ ವರ್ಷದ ಮೇಲೆ. ಓಕೆ ಅಣ್ಣ, ಆಯ್ತು. ನಿಮ್ಮೂರ್ ಕಡೆ ಈಗ ಸಾವಯವ ಕೃಷಿ ಅಂತಾರೆ, ಇಲ್ಲಾಂದ್ರೆ ಸುಮ್ಮನೆ ಮಾಮೂಲು ಕೃಷಿ, ಬರೀ ತಿಪ್ಪೆ ಗೊಬ್ಬರ ಹಾಕ್ತಾರೆ, ಕುರಿ ಗೊಬ್ಬರ ಹಾಕ್ತಾರೆ, ಗೌರ್ಮೆಂಟ್ ಗೊಬ್ಬರ ಮಿಕ್ಸ್ ಹಾಕ್ತಾರೆ, ಎರಡು ಹಾಕ್ತಾರೆ. ನಿಮ್ಮೂರ್ ಕಡೆ ಯಾವ ತರ ಮಾಡ್ತಾರೆ? ನಿಮ್ಮ ಅನುಭವದಲ್ಲಿ ಯಾವ್ದು ಚೆನ್ನಾಗಿ ಅನ್ಸುತ್ತೆ ಅಂತ?
ಸರ್, ತಿಪ್ಪೆ ಗೊಬ್ಬರ ಸಿಗೋದು ಸ್ವಲ್ಪ ಕಷ್ಟ.
ಓಕೆ.
ಸಾವಯವ ಕೃಷಿ ಮಾಡೋರು, ಜೀವಾಮೃತ ಮಾಡೋರೆಲ್ಲ ಅವ್ರು ಅವರೇಜ ಮಾಡ್ಕೊಂಡೇ ಇರ್ತಾರೆ.
ಹಾ ಓಕೆ.
ಈ 1 ಎಕರೆ 2 ಎಕರೆ 3 ಎಕರೆ ಮಾಡ್ಬೋದು, 10 ಎಕರೆ 20 ಎಕರೆ ಗಟ್ಟಲೆ ಮಾಡೋದು ಸ್ವಲ್ಪ ಕಷ್ಟ.
ಹ್ಮ್ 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 ಹ್ಮ್
ಹಂಗಾಗಿ ಹೊರಗಡೆಯಿಂದ ಬೈ ಮಾಡಿ ಈ ಕುರಿ ಗೊಬ್ಬರ, ದನಿನ ಗೊಬ್ಬರ ಏನೇನು ಸಿಗುತ್ತೆ ವರ್ಷಕ್ಕೊಂದ್ಸಲಿ ಪಾತಿ ಮಾಡಿ ಅದ್ರಲ್ಲಿ ಹಾಕಿದ್ರೆ ಬೆಟರ್ ಅಂತ ನಮ್ಮ ಅನ್ಸಿಕೆ.
ಹ್ಮ್ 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 ಹ್ಮ್. ಅಣ್ಣ, ಒಂದ್ ಎಕರೆಗೆ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ, ಪೈಪು ಡ್ರಿಪ್ ಲೈನ್ ಎಷ್ಟು ಖರ್ಚು ಬರುತ್ತೆ?
ಸರ್, ಒಂದು ಸ್ಟ್ಯಾಂಡರ್ಡ್ ಸೈಜಿಗೆ ಮಾಡಿದ್ರೆ 30,000 ಬರುತ್ತೆ.
30,000 ಬರುತ್ತೆ.
ಮಿಡ್ ಲೆವೆಲ್ ಅಂದ್ರೆ 20ರಿಂದನೂ ಮಾಡ್ಬೋದು.
ಮಾಡ್ಬೋದು ನಾವು ಅದಕ್ಕೆ ಯಾವ ತರ ಓಕೆ, ಗೇಜ್ ಮೇಲೆ ನಾವು ಹಾಕೋ ಕ್ವಾಲಿಟಿ ಮೇಲೆ, ಆಮೇಲೆ ಎಷ್ಟು ಸ್ಪೇಸ್ ತಗಂತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಗೇಜ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್, ಕ್ವಾಲಿಟಿ ಮೇಲೆ ಡಿಪೆಂಡ್. ಹೌದು ಹೌದು ಸರ್, ಹೌದು
ಓಕೆ ಅಣ್ಣ, ಇವತ್ತು ಈಗ ಅಡಿಕೆ ಸಸಿ ನಾಟಿ ಮಾಡ್ತಾ ಇದ್ದಾರೆ, ಇವರಿಗೆ ದಾಯ ಮಾಡ್ಬಿಟ್ಟು ಸಸಿ ನೆಟ್ ಕೊಡಕ್ಕೆ ಏನ್ ರೇಟಿಗೆ ಕೊಟ್ಟಿದ್ರ?
ಸರ್. 6ರಿಂದ ಸ್ಟಾರ್ಟ್ ಆಗಿದ್ದು 10 ರೂಪಾಯಿವರೆಗೂ ಓಡುತ್ತೆ.
ಹ್ಮ್ ಓಕೆ.
ಡಿಗ್ ಮಾಡಿ ಹೊಡೆಯೋರು ಇದ್ದಾರೆ.
ಹಾ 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 ಮಿಷಿನ್ ಅಲ್ಲಿ.
ಡಿಗ್ಗರ್ ಅಂದ್ರೆ ಮಿಷಿನಲ್ಲಿ, ಅದೆಲ್ಲ ಒಂದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ.
ಓಕೆ.
ಆಮೇಲೆ ಒಂದು ಸ್ವಲ್ಪ ನೀಟಾಗಿ ಮಾಡ್ರಪ್ಪ, 1 ರೂಪಾಯಿ ಹೆಚ್ಚು ಕಮ್ಮಿ ಕೊಡ್ತೀವಿ ಅಂದು ಮಾಡ್ಸೋರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರದೇ ದಾಯ. ನಾವೇನು ಸೊಸಿ ಒಂದ್ ಹತ್ರ ಕೂಡಿಟ್ಟಿರ್ತೀವಿ, ತಗೊಂಬಂದು ಹಾಕ್ಕೊಡ್ತಾರೆ.
ಹ್ಮ್ ಹ್ಮ್
ಅವರೇಜ್ ಬಲ್ಕಾಗಿ 8 ರೂಪಾಯಿ ನಡೀತದೆ ನೋಡಿ ಸರ್.
ಹ್ಮ್ ಹ್ಮ್ ಬಲ್ಕ್ ಹೆಚ್ಚು ಕಮ್ಮಿ 1 ರೂಪಾಯಿ 2 ರೂಪಾಯಿ ಹೆಚ್ಚು ಕಮ್ಮಿ.
ಕೊಡ್ಬೋದು, ಯಾರು ಬೇಕಾದ್ರೂ ಕೊಡ್ಬೋದು. 2 ರೂಪಾಯಿ ಹೆಚ್ಚು ಕಮ್ಮಿ ಕೊಡ್ಬೋದು.
ಓಕೆ, ದಾಯ ಮಾಡಿಬಿಟ್ಟು ಸಸಿ ತುಳಿದು ಕೊಡೋದು.
ಹೌದು ಸರ್, ಹೌದು.
ಅಣ್ಣ, ಡ್ರಿಪ್ ನೀವೇ ಮಾಡಿಸ್ಕೊಂಡಿದ್ರೆ ಕೂಲರ್ ಇಟ್ಕೊಂಡ್ರೆ ಯಾರು ಕಾಂಟ್ರಾಕ್ಟ್ ಕೊಟ್ಟಿದ್ರ?
ಇಲ್ಲ ಸರ್, ನಾವೇ ಮಾಡಿದ್ವಿ, ನಾವೇ ಮಾಡಿದ್ವಿ
ನೀವೇ ಮಾಡಿದ್ರಿ. ಹೌದು ಅಣ್ಣ, ಅಡಿಕೆ ನಾವು ಫಸಲ, ನಾವು ಅಡಿಕೆ ಗಿಡ ನಾಟಿ ಮಾಡಿದ್ಮೇಲೆ ನಮ್ಗೆ ಫಸಲು ಹೊಲದಲ್ಲಿ ಜಮೀನಲ್ಲಿ ಗಿಡದಲ್ಲಿ ಕಾಣದೆ 6-7 ವರ್ಷ ಆದ್ಮೇಲೆ. ಓಕೆ, ಒಂದ್ಸರಿ ನಾವು 7 ವರ್ಷ ತನಕ ಕಾದಿರ್ತೀವಿ, ಅಲ್ಲಿ ಎಲ್ಲೂ ಏನೋ ತಪ್ಪಾಗ್ಬಾರ್ದು ಅಂತ ಅನ್ಕೊಳ್ಳೋದಾದ್ರೆ, ಅಡಿಕೆ ಗಿಡದಲ್ಲಿ ನಾವು ಈ ತಪ್ಪು ಮಾಡಬಾರ್ದು ಅನ್ನೋದಾದ್ರೆ, ದಾಯ ಆಗಿರ್ಬೋದು, ಸಸಿ ಆಯ್ಕೆ ಆಗಿರ್ಬೋದು, ನಾವು ಮಾಡ್ತಕ್ಕಂಥ ಆರೈಕೆ, ಗೌರ್ಮೆಂಟ್ ಗೊಬ್ಬರ ಕೊಡ್ಬೇಕೋ ಬೇಡವೋ, ನಿಮ್ಮ ಸುತ್ತಮುತ್ತ ನೀವು ನೋಡಿರೋ ಪ್ರಕಾರ ಏನ್ ತಪ್ಪು ಮಾಡಬಾರ್ದು ಅಡಿಕೆ ಗಿಡದಲ್ಲಿ ಅಂತ ಅನ್ಸುತ್ತೆ?
ಸರ್. ಅಡಿಕೆ ಗಿಡದಲ್ಲಿ ಆಲ್ಮೋಸ್ಟ್ ಈಗ 4 ವರ್ಷದವರೆಗೂ ಹಂಗೆ ಖಾಲಿ ಬಿಟ್ಟು ಬೆಳೆಸಕ್ಕೆ ರೈತರ ಹತ್ರ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಎಲ್ಲ ಬಹಳ ತೊಂದರೆ ಆಗುತ್ತೆ.
ಓಕೆ.
ಹಂಗಾಗಿ ಅದ್ರೊಳಗೆ ಅಂತರ ಬೆಳೆ ಅಂತ ಹೇಳಿ ಮಾಡ್ಕೊಂತಾರೆ.
ಹ್ಮ್ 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 ಓಕೆ.
ಈ ಬಾಳೆ ಹಾಕ್ತಾರೆ, ಪಪ್ಪಾಯ ಹಾಕ್ತಾರೆ, ಈ ಅವರೆ ಎಲ್ಲ ಪ್ರತಿಯೊಂದು ಬೆಳಿಬೋದು. ಟೊಮೊಟೊ ಬಹಳ ಬೆಳಿತಾರೆ.
ಹಾ ಹಾ ಹಾ
ಎಲ್ಲ ಬೆಳೆದ್ರೆ ರೈತರಿಗೆ ಅನುಕೂಲ.
ಅನುಕೂಲ. ಓಕೆ. ಹಾ ಹಾ
ಗಿಡ ಬಹಳ ಬಾಳೆ ಅವೆಲ್ಲ ಹಾಕಿದ್ರೆ ಒಂದ್ ವರ್ಷ ಲೇಟ್ ಆಗುತ್ತೆ.
ಲೇಟ್ ಆಗುತ್ತೆ. ಓಕೆ. ಹ್ಮ್ ಹ್ಮ್
ಅದಕ್ಕಿಂತ ಹೈಟ್ ಹೋಗಿ ಗಾಳಿ ಬೆಳಕು ಕಡಿಮೆ ಆಗೋದ್ರಿಂದ ಲೇಟ್ ಆಗುತ್ತೆ.
ಹ್ಮ್ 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 ಹ್ಮ್
ಇಲ್ಲ ಅಂದ್ರೆಲ್ಲ ಅವರೇಜ್ ಬರುತ್ತೆ. ಸಣ್ಣ ಬೆಳೆ ಮಾಡಿದ್ರೆ 3 ತಿಂಗಳು ಬೆಳೆ, ಈ ಈರುಳ್ಳಿ, ಟೊಮೊಟೊ, ಪಪ್ಪಾಯಿನೂ ಸ್ವಲ್ಪ ಬೇಗ ಇದಾಗುತ್ತೆ.
ಓಕೆ. ಹ್ಮ್ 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 ಓಕೆ.
ಬಾಳೆ ಒಂದ್ ಮಾತ್ರ ಲೇಟ್ ಆಗುತ್ತೆ ಸರ್, ಒಂದ್ ವರ್ಷ ಲೇಟ್ ಆಗುತ್ತೆ.
ಬಾಳೆ ಹಾಕಿದ್ರೆ ಮಾತ್ರ ಲೇಟ್ ಆಗುತ್ತೆ, ಯಾಕಂದ್ರೆ ಬೀಳುತ್ತೆ.
ಇನ್ನು ಯಾವ ಬೆಳೆ ಬೆಳೆದ್ರು ಲೇಟ್ ಆಗಲ್ಲ, ಕರೆಕ್ಟಾಗಿ ಬರುತ್ತೆ.
ಹಾ. ಆಮೇಲೆ ಒಂದೊಂದ್ಸರಿ ಕೆಲವು ಜಮೀನಲ್ಲಿ ಅಡಿಕೆ ಗಿಡಗಳು ಸ್ವಲ್ಪ ಹೈಟ್ ಬೆಳೆ ಜಾಸ್ತಿ ಚಾನ್ಸಸ್ ಇರುತ್ತೆ ಬಾಳೆಯಲ್ಲಿ ನೆರಳಿರೋದ್ರಿಂದ.
ಹೌದು ಸರ್, ಹೌದು ಸರ್. ನೆರಳಿದ್ರೆ ಭಾಳ ಹೈಟ್ ಹೋಗುತ್ತೆ ಸರ್.
ಹಾ ಓಕೆ ಅಣ್ಣ, ನಿಮ್ದು ಸ್ವಂತ TC ಐತಾ ಹೆಂಗೆ?
ಸ್ವಂತ TC ಐತೆ ಸರ್, ಹೊಸ್ದಾಗಿ ಹಾಕ್ಸಿರೋ ಸರ್.
ಹಳೇದ ಹೊಸ್ದಾಗ್ ಹಾಕ್ಸಿರೋದಣ್ಣ? ಎಷ್ಟು ಖರ್ಚು ಬರುತ್ತಣ್ಣ ಈಗಿನ ದಿನಮಾನದಲ್ಲಿ ಒಂದು TC ಹಾಕ್ಸ್ಲಿಕ್ಕೆ?
ಸರ್ ಬರುತ್ತೆ, ಅಲ್ಲಿ ಅವರು TC ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಆಮೇಲೆ ಕಾಂಟ್ರಾಕ್ಟರ್ ಮೇಲೆ ಡಿಪೆಂಡ್ ಆಗುತ್ತೆ.
1.5ರಿಂದ 2 ಆಗ್ಬೋದಲ್ಲ?
ಮಿನಿಮಮ್ ಐತೆ ಸರ್ ಈಗ.
ಹೆಚ್ಚು ಕಮ್ಮಿ 5-10 ಸಾವಿರ.
ಹ್ಞೂ ಸರ್, ಹ್ಞೂ ಸರ್.
ನನ್ನ ಪ್ರಕಾರ 1.5ರಿಂದ 1.80ರವರೆಗೂ.
ಆಮೇಲೆ ನಮಗೆ ಸಬ್ಲೈನ್ ಕಂಬಗಳು ಎಷ್ಟು ಬೀಳ್ತಾವೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಕಂಬ ಎಷ್ಟು ದೂರ ಬೀಳುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
TC ಎಲ್ಲ ಅವರೇಜ್ ಒಂದು ಕಂಬ ಒಂದು TCಗೆಲ್ಲ ಒಂದ್ರೊಳಗೆ ಬೀಳುತ್ತೆ. ಬಟ್ ಕಂಬ ವೈರ್ ಮೇಲೆ ಡಿಪೆಂಡ್ ಆಗ್ಬಿಡುತ್ತೆ, ನಾವು ಹೋಗೋ ಲೆಂತ್ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ ಅಣ್ಣ, ವಿಡಿಯೋ ಮುಗಿಸ್ತಾ ಇದ್ದೀನಿ.
ಹಾಂ
ಒಂದ್ ಎಕರೆಗೆ ಸಸಿಯಿಂದ ಹಿಡಿದು ಗುಂಡಿ ಹೊಡೆದಿದ್ದು, ಪೈಪ್ ಲೈನು, ಡ್ರಿಪ್, TC ಇದ್ರು ಇಲ್ಲದ್ರುನುವ ತಂತಿ ಬೆಲೆ ಹಾಕಿಸ್ತೀವಿ ಅಂದ್ರೆ ಒಂದ್ ಎಕರೆಗೆ ನಾರ್ಮಲ್ ಆಗಿ ಎಷ್ಟು ಖರ್ಚು ಬರ್ಬೋದು ಹೆಚ್ಚು ಕಮ್ಮಿ?
ತಂತಿ ಬೆಲೆ ಹಾಕ್ಸ್ತೀವಿ ಅಂದ್ರೆ ಒಂದು
ಒಂದು ಈಗಿನ ರೇಟ್ ಅಲ್ಲಿ ಬೋರ್ ಕೊರಲಿಕ್ಕೆ ಪೈಪ್ ನಾವು ಬಿಟ್ಟು ನೀರ್ ಹೊರಗ್ ತೆಗಿಲಿಕ್ಕೆ ಪೈಪು ಕೇಬಲ್ ಎಲ್ಲ ಸೇರಿ ಎಷ್ಟಾಗ್ಬೋದು?
ಕ್ವಾಲಿಟಿ ಮೇಲೆ ಹೋಗುತ್ತೆ ಸರ್. ಅವರೇಜ್ ಅಂದ್ರೆ 1.5ರಿಂದ 1.75 ಬೇಕು.
ಓಕೆ, ಎಷ್ಟು ಡೀಪ್ ಆಗುತ್ತೆ ಅನ್ನೋದು ಡಿಪೆಂಡ್ ಆಗುತ್ತೆ.
ಎಲ್ಲ ಅವರೇಜ್ ಸ್ಟ್ಯಾಂಡರ್ಡ್ ಮೇಲೆ ಡಿಪೆಂಡ್ ಆಗ್ಬಿಡುತ್ತೆ. ಖರ್ಚು ಮಾಡೋರು ಅದಾರೆ, ಖರ್ಚು ಮಾಡ್ದಂಗೂ ಮಾಡೋ ರೈತರು ಭಾಳ ಜನ ಅದಾರೆ.
ಓಕೆ, ಈಗ ಕೇಬಲ್ 95 ರೂಪಾಯಿಂದ 200 ರೂಪಾಯಿ ತನಕ ಐತೆ.
ಹೌದು ಸರ್, ಹೌದು.
ನಾವ್ ಎಷ್ಟು ಇನ್ವೆಸ್ಟ್ ಮಾಡ್ತೇವೆ ಅನ್ನೋದು ಡಿಪೆಂಡ್ ಆಗುತ್ತೆ.
ಹೌದು, ಕರೆಕ್ಟ್ ಸರ್, ಕರೆಕ್ಟ್.
ಕಬ್ಬಣ ಪೈಪುನು ರೇಟು ಹೆಚ್ಚು ಕಮ್ಮಿ ಆಗುತ್ತೆ.
15,000ದಿಂದ ಕಂಪ್ನಿ ಮೋಟರ್ ಸ್ಟಾರ್ಟ್ ಆಗುತ್ತೆ ಸರ್, 60,000ದವರೆಗೂ ಐತೆ. ನಾವು ನೋಡ್ರೆ ನಾವು ತಂದು ಹಾಕಿರೋದು ಈಗ 15ರಿಂದನೂ ಹಾಕಿದೀವಿ, 60ರವರೆಗೂ ಹಾಕಿದೀವಿ.
ಓಕೆ, ಅದು ಗೇಜ್ ಮೇಲೆ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು ಸರ್, ಹೌದು ಸರ್.
ಓಕೆ ಅಣ್ಣವ್ರೆ, ಇಲ್ಲಿವರೆಗೂ ಏನು ನಿಮ್ಮ ಹೊಲದಲ್ಲಿ ಅಡಿಕೆ ನಾಟಿ ಮಾಡ್ತಾ ಇದೀರಾ, ಡ್ರಿಪ್ ಆಗಿರ್ಬೋದು, ಕೇಬಲ್ ಇಂದ ಆಗಿರ್ಬೋದು, ಆಮೇಲೆ ಯಾವ್ಯಾವ ತರ ಆಗುತ್ತೆ, ಸಸಿ ಎಲ್ಲಿಂದ ತಂದ್ರಿ, ಅಡಿಕೆ ಯಾವ್ಯಾವ ತರ ಬೆಳಿತಾರೆ, ನಿಮ್ ಕಡೆ ಏನೇನಾಗುತ್ತೆ, ನಿಮ್ಮ ಅನುಭವದಲ್ಲಿ ನಿಮಗೆ ಯಾವ್ಯಾವ ತರ ಅನುಭವ ಆಯ್ತು, ಅಕ್ಕಪಕ್ಕ ನೋಡಿರೋದು, ನಿಮ್ ತೋಟದ್ದು ಎಲ್ಲ ಅನುಭವನ ನಮ್ ಕಡೆ ಹಂಚ್ಕೊಂಡಿದ್ರ. ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ನಮಸ್ಕಾರ ಅಣ್ಣಾರೆ.
Thanks.